ನಮಸ್ಕಾರ ಸ್ನೇಹಿತರೆ, ಅದ್ಯಾಕೋ ಏನೋ ಗೊತ್ತಿಲ್ಲ, ಇತ್ತೀಚೆಗೆ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಸಿಕ್ಕಾಪಟ್ಟೆ ಖುಷಿ ಸುದ್ದಿಗಳು ಬರ್ತಾ ಇದಾವೆ. ಈಗ ನಾನ್ ಹೇಳೋ ಕೇಸ್ಗಳು ಸಾಮಾನ್ಯ ಅಲ್ಲ. ಹೊಸ ಚೀಫ್ ಜಸ್ಟಿಸ್ CJI Suryakant ಅವರಂತೂ ಫುಲ್ ಮೂಡಲ್ಲಿದ್ದಾರೆ. ಇದು ವಿರೋಧಿಗಳಿಗೆ ಬಿಟ್ಟು ಬಿಡದಂತೆ ಕಾಡ್ತಾ ಇದೆ. ಇಷ್ಟು ದಿವಸ ಏನ್ ಹೇಳ್ತಾ ಇದ್ರು ಕಾಂಗ್ರೆಸ್ಸಿಗರು, ಮೋದಿ ಅಧಿಕಾರದಲ್ಲಿರ್ಬೋದು, ಆದ್ರೆ ಸಿಸ್ಟಮ್ ನಮ್ಮದೇ. ಇದರಲ್ಲಿ ನ್ಯಾಯಾಂಗ ವ್ಯವಸ್ಥೆನೂ ಬಂತು. ಇದೇ ನೋಡಿ ಅವರಿಗೆ ಉಲ್ಟಾ ಹೊಡಿತಾ ಇರೋದೀಗ. ಬಿಲದಲ್ಲಿ ಅವಿತು ಕುಳಿತಿದ್ದವರೆಲ್ಲ ಈಗ ಹೊರಗ್ ಬಂದು ಭಾರತದ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಾಲ್ಕು ಕಡೆಯಿಂದ ದಾಳಿಗಳನ್ನು ಮಾಡ್ತಾ ಇದ್ದಾರೆ. ನಾನೀಗ ಹೇಳಲಿರುವ ನಾಲ್ಕು ಘಟನೆಗಳು ಇಂಡಿ ಮೈತ್ರಿಕೂಟದ ಶವಪೆಟ್ಟಿಗೆಗೆ ಕೊನೆಯ ನಾಲ್ಕು ಮೊಳೆ ಹೊಡೆದಂತೆನೆ ಸರಿ. ಒಂದೊಂದೇ ಕೇಸ್ಗಳನ್ನ ಹೇಳ್ತೀನಿ ಕೇಳಿ. ಕೇರಳದಲ್ಲಿ ಹೈಕೋರ್ಟ್ ಒಂದು ಆದೇಶ ಕೊಟ್ಟಿತ್ತು, ಅದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಲಾಗಿತ್ತು. ಇದು ಕೇರಳದ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಮ್ಯಾಟ್ರು. ತಿರುನೆಲ್ಲಿ ಮಂದಿರ ದೇವಸ್ಥಾನ ಇದು ವಯನಾಡ್ನಲ್ಲಿ ಬರುತ್ತೆ. ಆ ದೇವಸ್ಥಾನದವರು ದೇವಸ್ಥಾನದ ಸ್ವಲ್ಪ ದುಡ್ಡನ್ನ ಫಿಕ್ಸ್ಡ್ ಡೆಪಾಸಿಟ್ ಆಗಿ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇಟ್ಟಿರ್ತಾರೆ. ಇದು ಎಷ್ಟು ವಿಚಿತ್ರ ಇದೆ ಕೇಸು ಅಂದ್ರೆ ಪ್ರಪಂಚದ ಇತಿಹಾಸದಲ್ಲೇ ಹಿಂಗಾಗಿರೋದಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬ್ಯಾಂಕ್ ಅಲ್ಲಿ ಎಫ್ ಡಿ ಇಟ್ಟಿದ್ದೀರಾ ಅಂತ ತಿಳ್ಕೊಳ್ಳಿ, ಟರ್ಮ್ ಕಂಪ್ಲೀಟ್ ಆಗಿ ಹೋಗುತ್ತೆ, ನನ್ ದುಡ್ಡು ವಾಪಸ್ ಕೊಡಿ ಬಡ್ಡಿ ಸಮೇತ ಅಂತ ಬ್ಯಾಂಕಿಗೆ ಹೋಗಿ ಕೇಳ್ತೀರಾ. ಆಗ ಬ್ಯಾಂಕ್ ಇದ್ದಕ್ಕಿದ್ದಂತೆ ನಿಮಗೆ ಶಾಕ್ ಕೊಟ್ಬಿಡುತ್ತೆ, ದುಡ್ಡು ಕೊಡಲ್ಲ ಅನ್ನುತ್ತೆ. ಇದು ಒಳ್ಳೆ ಕತೆ ಆಯ್ತಲ್ಲ, ನಮ್ಮ ಎಫ್ ಡಿ ದುಡ್ಡು ನಮಗೆ ಕೊಡೋದಕ್ಕೆ ತಕರಾರು ಯಾಕೆ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಆಗ ಬ್ಯಾಂಕ್ನವರು ನಿಮ್ ದುಡ್ಡನ್ನೇನಾದ್ರೂ ನಾನು ವಾಪಸ್ ಕೊಟ್ರೆ ನಮ್ಮ ಬ್ಯಾಂಕ್ ಬರ್ಬಾದ್ ಆಗಿ ಹೋಗ್ಬಿಡುತ್ತೆ ಅಂದ್ರೆ, ಅಷ್ಟು ದುಡ್ಡಿಲ್ಲ ನಮ್ ಬ್ಯಾಂಕ್ ಅಲ್ಲಿ ಅಂದ್ರೆ ಏನ್ ಮಾಡ್ತೀರಾ? ಇರೋ ಬರೋದನ್ನೆಲ್ಲ ನಿಮಗೆ ಕೊಟ್ರೆ ಬ್ಯಾಂಕ್ ಖಾಲಿಯಾಗಿ ಹೋಗ್ಬಿಡುತ್ತೆ ಅನ್ನುವ ಹೇಳಿಕೆಗಳು ಬ್ಯಾಂಕಿಂದ ಬಂದ್ರೆ ಏನ್ ಮಾಡ್ತೀರಾ? ಅದೇ ರೀತಿ ಕಥೆಯಾಗಿರೋದು ವಯನಾಡ್ನ ತಿರುನೆಲ್ಲಿ ದೇವಸ್ಥಾನ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿಟ್ಟ ದುಡ್ಡನ್ನು ವಾಪಸ್ ಕೇಳೋದಕ್ಕೆ ಹೋದಾಗ. ತಮ್ಮ ದೇವಸ್ಥಾನದ ದುಡ್ಡನ್ನ ಅನೇಕ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಇಟ್ಟಿರ್ತಾರೆ. ವಾಪಸ್ ಕೇಳೋದಕ್ಕೆ ಹೋದಾಗ ದೇವಸ್ಥಾನಕ್ಕೆ ಧಮಕಿ ಹಾಕ್ತಾರೆ. ಇದರ ವಿರುದ್ಧ ಹೈಕೋರ್ಟ್ಗೆ ಹೋಗುತ್ತೆ ದೇವಸ್ಥಾನ. ಹೈಕೋರ್ಟ್ ಸಹ ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ ಬ್ಯಾಂಕ್ಗಳಿಗೆ, ತಕ್ಷಣ ದುಡ್ಡು ವಾಪಸ್ ಕೊಡಿ ದೇವಸ್ಥಾನದ್ದು ಅಂತ. ಅಲ್ಲಿಗೂ ಬಗ್ಗಲ್ಲ ಕೋಆಪರೇಟಿವ್ ಬ್ಯಾಂಕ್ಗಳು. ಈ ವಿಚಾರ ಸುಪ್ರೀಂ ಕೋರ್ಟ್ ವರ್ಗೂ ಹೋಗುತ್ತೆ. ಈ ಕೇಸ್ ಕೇಳಿ ಸುಪ್ರೀಂ ಕೋರ್ಟೇ ದಂಗಾಗೋಗ್ಬಿಡುತ್ತೆ. ಏನಾಗ್ತಾ ಇದೆ ನಮ್ ದೇಶದಲ್ಲಿ? ದೇವಸ್ಥಾನದ ದುಡ್ಡನ್ನ ಬ್ಯಾಂಕ್ನ ಶ್ರೇಯೋಭಿವೃದ್ಧಿಗೆ ಹೆಂಗ್ ಬಳಸ್ಕೊಳ್ತೀರಾ ನೀವು? ನಿಮ್ಮ ತೆವಲು ತೀರಿಸ್ಕೊಳ್ಳೋದಿಕ್ಕೆ, ನಿಮ್ಮ ಬ್ಯಾಂಕಿನ ಆರ್ಥಿಕ ಸ್ಥಿತಿ ಸುಧಾರಿಸಿಕೊಳ್ಳೋದಿಕ್ಕೆ ಒಂದು ದೇವಸ್ಥಾನದ ದುಡ್ಡನ್ನ ಹೆಂಗ್ ಬಳಸ್ಕೊಂಡ್ರಿ ನೀವು? Urban cooperative limited, Tirunelli cooperative bank limited ಅರ್ಜಿ ಹಾಕಿದ್ವು. ಇದರ ಮೇಲೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿರೋದು ಐದನೇ ತಾರೀಕು ಡಿಸೆಂಬರ್. ಮಂದಿರ ದೇವಸ್ಥಾನಕ್ಕೆ ಬರುವ ಪ್ರತಿಯೊಂದು ಪೈಸೆನೂ ದೇವಸ್ಥಾನಕ್ಕೆ ಸೇರಿದ್ದು, ಅಲ್ಲಿನ ಭಕ್ತ ಮಂಡಳಿಗೆ ಸೇರಿದ್ದು. ನೀವ್ ಹೆಂಗೆ ಬಳಸ್ಕೊಂಡ್ರಿ ಆ ದುಡ್ಡನ್ನ ಅಂತ ಪ್ರಶ್ನೆ ಕೇಳಿದೆ. ಕೋಆಪರೇಟಿವ್ ಬ್ಯಾಂಕ್ನವರು ಕೇರಳ ಹೈಕೋರ್ಟ್ನ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು ನೋಡಿ, ಎಷ್ಟು ಬಂಡ್ರಿರ್ಬೇಕು. ಮೂರು ಬಿಟ್ಟವರು ಊರಿಗೆ ದೊಡ್ಡವರು, ಕಾಮನ್ ಸೆನ್ಸ್ ಬೇಡವಾ?
ಹೈಕೋರ್ಟ್ ಅಲ್ಲಿ ಆಲ್ರೆಡಿ ಮಹಾಮಂಗಳಾರತಿ ಆಗಿದೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಏನಾಗಬಹುದು ಅನ್ನೋ ಜ್ಞಾನನೇ ಇಲ್ಲ. ದೇವರ ದುಡ್ಡನ್ನು ಬಿಡೋದಿಲ್ಲ ಈ ಕೇರಳದಲ್ಲಿ. ಅದು ಪ್ರಿಯಾಂಕಾ ಗಾಂಧಿ ರೆಪ್ರೆಸೆಂಟ್ ಮಾಡುವ ವಯನಾಡ್ ಕ್ಷೇತ್ರದಲ್ಲಿ ಆಗಿರೋ ಘಟನೆ ಇದು. ಇವರು ಹಾಕಿರೋ ಅರ್ಜಿನೆಲ್ಲ ವಜಾ ಮಾಡಿ ಬಿಸಾಕಿದೆ ಸುಪ್ರೀಂ ಕೋರ್ಟ್. ಒಟ್ಟು ಐದು ಸರ್ಕಾರಿ ಸಹಕಾರಿ ಬ್ಯಾಂಕ್ಗಳಿಗೆ ಆದೇಶ ಕೊಟ್ಟಿರೋದು. ತಿರುನೆಲ್ಲಿ ದೇವಸ್ಥಾನದ ವತಿಯಿಂದ ನಿಮ್ಮ ಬ್ಯಾಂಕ್ಗಳಲ್ಲೇನು ಡೆಪಾಸಿಟ್ ಮಾಡಲಾಗಿದೆ ದುಡ್ಡು, ಅದನ್ನ ಬಡ್ಡಿ ಸಮೇತ ಎರಡು ತಿಂಗಳೊಳಗೆ ವಾಪಸ್ ಕೊಡಬೇಕು ಅಂತ ಆದೇಶ ಮಾಡಿರೋದು ಕೇರಳ ಹೈಕೋರ್ಟ್. ಇದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ದೇವಸ್ಥಾನಕ್ಕೂ ಬುದ್ಧಿ ಹೇಳಿದೆ ಸುಪ್ರೀಂ ಕೋರ್ಟ್, ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ನಂಬಿಕೆಗೆ ಅರ್ಹವಾದವರ ಬಳಿ ಡೆಪಾಸಿಟ್ ಮಾಡಿ. ಇಷ್ಟೆಲ್ಲ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಬ್ಯಾಂಕ್ನವರು ಕೇಳಿರೋದೇನು, ಎರಡು ತಿಂಗಳೊಳಗೆ ದುಡ್ಡು ವಾಪಸ್ ಕೊಡೋದಿಕ್ಕಾಗೋದಿಲ್ಲ, ನಮ್ಮ ಬ್ಯಾಂಕ್ನ ಫಿನಾನ್ಸಿಯಲ್ ಸ್ಟೇಟಸ್ ಗಡ್ಬಡಾಗೋಗ್ಬಿಡುತ್ತೆ, ಅದೆಲ್ಲ ಗೊತ್ತಿಲ್ಲ, ಎಫ್ ಡಿ ಮೆಚೂರ್ ಆಗಿದೆ, ಅವರಿಗೆ ಸಲ್ಲಬೇಕಾದ ದುಡ್ಡನ್ನ ಪಾವತಿ ಮಾಡಿ ಅಂತ ಸ್ಟ್ರಿಕ್ಟ್ ಆಗಿ ಆದೇಶ ಕೊಟ್ಟಿರುವುದು ಕೋರ್ಟು. ಕೇರಳ ಮತ್ತು ತಮಿಳುನಾಡಿನ ಸರ್ಕಾರಗಳಿಗೆ ಇರುವ ರೋಗನೇ ಇದು, ಮಂದಿರ ದೇವಸ್ಥಾನಗಳ ದುಡ್ಡನ್ನ ಲಪಟಾಯಿಸೋದು. ದೇವಸ್ಥಾನಗಳ ದುಡ್ಡನ್ನ ಇವರು ಲೂಟಿ ಮಾಡಿ ತಮ್ಮ ಮತ ಬ್ಯಾಂಕ್ ಆದ ಅಲ್ಪಸಂಖ್ಯಾತರನ್ನ ತೃಪ್ತಿಪಡಿಸೋದಕ್ಕೆ ನೋಡ್ತಾರೆ. ಇದೇನ್ ಸಣ್ಣ ಮಂದಿರ ಅಲ್ಲ, ತಿರುನೆಲ್ಲಿ ಮಂದಿರ, ದಕ್ಷಿಣದ ಕಾಶಿ ಅಂತ ಕರೀತಾರೆ. ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಪಿತೃದೋಷ ನಿವಾರಣೆಯಾಗುತ್ತೆ ಇಲ್ಲಿಗೆ ಹೋದ್ರೆ ಅನ್ನುವ ಮಾತಿದೆ. ಇಂತಹ ದೇವಸ್ಥಾನದ ದುಡ್ಡನ್ನ ಗುಳುಂ ಮಾಡೋದಕ್ಕೆ ಪ್ರಯತ್ನ ಮಾಡಿತ್ತು ಕೇರಳದ ಬ್ಯಾಂಕುಗಳು. ಅದೇ ಮಸೀದಿ ಚರ್ಚ್ಗಳ ದುಡ್ಡಾದ್ರೆ ಹಿಂಗ್ ಮಾಡ್ತಾರಾ? ಇನ್ನೊಂದ್ ಕಡೆ ತಮಿಳುನಾಡಿನಲ್ಲಿ ಸರ್ಕಾರ ಇಪ್ಪತ್ತೇಳು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಆದೇಶ ಕೊಟ್ಬಿಟ್ಟಿತ್ತು, ನೀವು ಮದುವೆ ಹಾಲ್ಗಳನ್ನ ನಿರ್ಮಾಣ ಮಾಡಿ, ಅದರಲ್ಲಿ ನಾವು ಸಾಮೂಹಿಕ ವಿವಾಹ ಮಾಡ್ತೇವೆ. ಹೆಂಗಿದೆ ನೋಡಿ ಸರ್ಕಾರದ ಯೋಜನೆ, ಸಾಮೂಹಿಕ ವಿವಾಹ ಮಾಡೋದಕ್ಕೆ ಹಿಂದೂಗಳ ದೇವಸ್ಥಾನಗಳ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಹಾಲ್ಗಳನ್ನ ನಿರ್ಮಾಣ ಮಾಡಿಕೊಡ್ಬೇಕಂತೆ. ಇದು ಎರಡನೇ ಕೇಸು, ಇದು ಸಹ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ದೇವಸ್ಥಾನದ ಭಕ್ತ ಮಂಡಳಿ ದೇವಸ್ಥಾನಕ್ಕೆ ಕಾಣಿಕೆ ಹಾಕೋದು ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ, ನಿಮ್ಮ ಸರ್ಕಾರದ ಮದುವೆ ಹಾಲ್ಗಳನ್ನ ನಿರ್ಮಾಣ ಮಾಡೋದಕ್ಕಲ್ಲ. ಮಾಡೋಕ್ ಬೇರೆ ಕೆಲಸ ಇಲ್ಲ ನಿಮಗೆ, ಬರೀ ದೇವಸ್ಥಾನಗಳನ್ನ ನಿಮಗೆ ಲೂಟಿ ಮಾಡೋದಕ್ಕೆ ಸಿಗೋದು ಅಂತ ಸುಪ್ರೀಂ ಕೋರ್ಟ್ ಕ್ಲಾಸ್ ತೆಗೆದುಕೊಂಡಿರೋದು. ಒಟ್ಟು ಇಪ್ಪತ್ತೇಳು ತಮಿಳುನಾಡಿನ ದೇವಸ್ಥಾನಗಳಿಂದ ಎಂಬತ್ತು ಕೋಟಿ ಕಲೆಕ್ಷನ್ ಮಾಡೋದಕ್ಕೆ ಹೊರಟಿತ್ತು ತಮಿಳುನಾಡಿನ ಸರ್ಕಾರ. ಇನ್ನೂ ಒಂದು ಕೇಸ್ ಇದೆ, ಕೇರಳದ ಎರಡು ಯೂನಿವರ್ಸಿಟಿಗಳು, ಒಂದು A P J Abdul Kalam technological university, university of digital sciences innovation technologies ಅಂತ ಮತ್ತೊಂದು ಯೂನಿವರ್ಸಿಟಿ ಇದು. ಈ ಎರಡು ಯೂನಿವರ್ಸಿಟಿಗಳ ಕುಲಪತಿಗಳನ್ನ ನೇಮಕ ಮಾಡುವುದರ ವಿಚಾರವಾಗಿ ಕೇರಳ ಸರ್ಕಾರ ಮತ್ತು ಅಲ್ಲಿನ ರಾಜ್ಯಪಾಲರ ನಡುವೆ ತಿಕ್ಕಾಟ ಶುರುವಾಗುತ್ತೆ. ಗವರ್ನರ್ ಕಡೆಯಿಂದ ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿ ಮತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ವಕೀಲರಾದ ಜೈದೀಪ್ ಗುಪ್ತಾ ಅವರು ವಾದ ಮಂಡನೆ ಮಾಡ್ತಾರೆ ಸುಪ್ರೀಂ ಕೋರ್ಟ್ ಅಲ್ಲಿ. ಈ ಎರಡೂ ವಿವಿಗಳಿಗೆ ಉಪಕುಲಪತಿಗಳನ್ನಾಗಿ ಯಾರನ್ನ ಮಾಡಬೇಕು ಅನ್ನೋ ವಿಚಾರ ಇದು. ಮುಖ್ಯಮಂತ್ರಿ ಒಂದ್ ಹೆಸರು ಹೇಳಿದ್ರೆ ರಾಜ್ಯಪಾಲರು ಒಂದ್ ಹೆಸರು ಹೇಳಿದ್ರು. ಈ ಕೇಸ್ ತನಿಖೆ ಮಾಡಿದಂತಹ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಪಾರ್ದಿವಾಲಾ ಮತ್ತು ಸಿ ವಿ ಬರಾಲೆ ಈ ಇಬ್ಬರು ಜಡ್ಜ್ಗಳ ಪೀಠ ಅತಿ ದೊಡ್ಡ ಆದೇಶ ಕೊಟ್ಟಿದೆ. ಒಂದು, ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರು ಇಬ್ಬರು ಸಹಮತಿ ವ್ಯಕ್ತಪಡಿಸಿ ಒಬ್ಬರನ್ನ ಉಪಕುಲಪತಿಗಳನ್ನಾಗಿ ಆಯ್ಕೆ ಮಾಡಿ, ಇಲ್ಲದೆ ಹೋದ್ರೆ ನಾವು ಇಂಟರ್ಫಿಯರ್ ಮಾಡ್ಬೇಕಾಗತ್ತೆ, ನಿಮ್ಮಿಬ್ಬರಲ್ಲಿ ಒಮ್ಮತಿ ಮೂಡದೆ ಹೋದ್ರೆ ನಾವೇ ಉಪಕುಲಪತಿಯನ್ನು ನೇಮಕ ಮಾಡ್ತೇವೆ ಅನ್ನುವ ಆದೇಶ ಕೊಟ್ಟಿರೋದು ಸುಪ್ರೀಂ ಕೋರ್ಟ್. ಒಂಬತ್ತನೇ ಡಿಸೆಂಬರ್ ಒಳಗೆ ಇಬ್ಬರು ಸಮ್ಮತಿಸಿದ ವ್ಯಕ್ತಿ ಉಪಕುಲಪತಿಯಾಗಿ ಆಯ್ಕೆಯಾಗಬೇಕು, ಇಲ್ಲದೆ ಹೋದ್ರೆ ನಾವೇ ಮಾಡೋದಾಗಿ ಸುಪ್ರೀಂ ಕೋರ್ಟ್ ಹೇಳಿರೋದು. ಸ್ನೇಹಿತರೆ, ಸಾಮಾನ್ಯವಾಗಿ ಯೂನಿವರ್ಸಿಟಿಗಳ ಉಪಕುಲಪತಿಯನ್ನ ನೇಮಕ ಮಾಡುವ ಅಧಿಕಾರ ಆ ಆ ರಾಜ್ಯದ ರಾಜ್ಯಪಾಲರಿಗೆ ಇರುತ್ತೆ. ಈ ಹೊಸ ಸಂಪ್ರದಾಯ ಇತ್ತೀಚೆಗಷ್ಟೇ ಹುಟ್ಟಿಕೊಂಡಿದೆ. ನಮ್ಮ ಕರ್ನಾಟಕದಲ್ಲಿ ನೋಡಿ, ಸಿಎಂ ಸಿದ್ದರಾಮಯ್ಯನವರು ಮತ್ತು ಕರ್ನಾಟಕದ ರಾಜ್ಯಪಾಲರ ನಡುವೆ ಈ ಹಿಂದೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಂಗಿ ಕುಸ್ತಿಯಾಗಿತ್ತು. ರಾಜ್ಯ ಸರ್ಕಾರಗಳು ಇದರಲ್ಲೂ ಮೂಗು ತೂರಿಸೋದಕ್ಕೆ ಪ್ರಯತ್ನ ಮಾಡುತ್ತವೆ. ಇವೆಲ್ಲ ಸಣ್ಣ ಪುಟ್ಟ ವಿಚಾರಗಳು ದೊಡ್ಡದನ್ನಾಗಿ ಮಾಡಲಾಗುತ್ತೆ. ಇಲ್ಲಿ ನೀವು ಗಮನಿಸಬೇಕಾಗಿರೋದು, ಸೂರ್ಯಕಾಂತ್ ಅವರು C J I ಆದ ಮೇಲೆ ಈ ರೀತಿಯ ತೀರ್ಪುಗಳು ಬರ್ತಾ ಇರೋದು. ಇನ್ನು ನಾಲ್ಕನೇ ಕೇಸು, ಇದು ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಆಗಿರೋದು. ವಿಷಯ ಇದ್ದಿದ್ದು S C S T related. ಆದ್ರೆ ಕೋರ್ಟ್ಗೆ ಬಂದಿದ್ದು ಯಾರು ಗೊತ್ತಾ? ಎಸ್ ಸಿನೂ ಅಲ್ಲ, ಎಸ್ ಟಿನೂ ಅಲ್ಲ, ಆತ ಇಸಾಯಿ ಸಮುದಾಯಕ್ಕೆ ಸೇರಿದವ, ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ದವರು. ಈ ವಿಚಾರ ತಿಳಿದು ಹೈಕೋರ್ಟೇ ಶಾಕ್ ಆಗೋಗ್ಬಿಟ್ಟಿದೆ. ಇದರ ಮೇಲೆ ದೊಡ್ಡ ಮಟ್ಟದ ಆದೇಶ ಬಂದಿರೋದು. ಈತ ರಿಸರ್ವೇಶನ್ ವಿಚಾರ ಇಟ್ಕೊಂಡು ಹೈಕೋರ್ಟ್ಗೆ ಹೋಗಿದ್ದು. ಒಂದು ಧರ್ಮದಿಂದ ಮತ್ತೊಂದು ಧರ್ಮಕ್ಕೆ ಕನ್ವರ್ಟ್ ಆದ ಮೇಲೂ ಸಹ ಇವರಿಗೆ S C S T reservation ಕೊಡ್ಬೇಕಂತೆ. ಇದನ್ನ ಹೈಕೋರ್ಟ್ ತೀವ್ರವಾಗಿ ಖಂಡಿಸಿದೆ. ನೀವು ಮಾಡ್ತಾ ಇರೋದು ಸಂವಿಧಾನಕ್ಕೆ ಧೋಕಾ. ಹಿಂದೂ ಧರ್ಮದಿಂದ ಮತ್ತೊಂದು ಧರ್ಮಕ್ಕೆ ನೀನು ಕನ್ವರ್ಟ್ ಆದ್ಮೇಲೆ S C S T under ಅಲ್ಲಿ ರಿಸರ್ವೇಶನ್ ಹೆಂಗ್ ಸಿಗುತ್ತೆ ನಿನಗೆ? ಅದನ್ನು ಕೇಳೋ ಹಕ್ಕೇ ಇರೋದಿಲ್ಲ. ಧರ್ಮಾಂತರ ಆದ್ಮೇಲೆ ರಿಸರ್ವೇಶನ್ ಸಿಗಲ್ಲ, ಕೊಡೋಕಾಗಲ್ಲ ಅಂತ ಅಲಹಾಬಾದ್ ಹೈಕೋರ್ಟ್ ಮಹತ್ವದ ಆದೇಶ ಪಾಸ್ ಮಾಡಿರೋದು. ಇದು ಸಂವಿಧಾನಕ್ಕೆ ವಿರುದ್ಧವಾದದ್ದು ಅಂತ ಅಲಹಾಬಾದ್ ಹೈಕೋರ್ಟ್ ಆದೇಶ ಮಾಡಿರೋದು. ನಿಮಗೆ ಏನೇನು ಸವಲತ್ತುಗಳು ಸಿಗ್ತಾ ಇದಾವೋ ಅದೆಲ್ಲ ಈಗಲೇ ಬಂದಾಗ್ಬೇಕು. ವಿಚಾರ ಏನಪ್ಪಾ ಅಂದ್ರೆ, ಜಿತೇಂದ್ರ ಸಾಯಿನಿ ಅನ್ನುವ ಹಿಂದೂ ಧರ್ಮದ ಒಬ್ಬ ವ್ಯಕ್ತಿ ಇಸಾಯಿ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದ. ಜಾತಿಯಲ್ಲಿ ಹಿಂದುಳಿದ ಸಮುದಾಯಕ್ಕೆ ಸೇರಿದವರು. ಬೇರೆ ಧರ್ಮಕ್ಕೆ ಕನ್ವರ್ಟ್ ಆದ ನಂತರ ಸಹ ರಿಸರ್ವೇಶನ್ ಬೇಕು ಅಂತ ಕೇಳಿದ್ದ. ಸಂವಿಧಾನಕ್ಕೆ ವಿರುದ್ಧ ಅಲ್ವಾ ಇದು ಅಂತ ಅಲಹಾಬಾದ್ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿರೋದು. ಈತ ಈ ಹಿಂದೆ ಹಿಂದೂ ಆಗಿದ್ದವ, ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆದ ನಂತರ ಹಿಂದೂಗಳಿಗೆ ಆಸೆ ಆಮಿಷಗಳನ್ನು ಒಡ್ಡಿ ಧರ್ಮ ಪರಿವರ್ತನೆ ಮಾಡ್ತಾ ಇದ್ದ. ಈತನ ವಿರುದ್ಧವೇ ಈಗ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮಾಡಿ ಅಂತ ಹೈಕೋರ್ಟ್ ಆದೇಶ ಮಾಡಿರೋದು. ಧರ್ಮ ಪರಿವರ್ತನೆಯಾದ ನಂತರ ಸಹ ನನಗೆ ರಿಸರ್ವೇಶನ್ ಬೇಕು ಅಂತ ಕೇಳ್ತಾ ಇದ್ದ. ಎಂತ ಭಂಡ ಇರಬೇಕು ನೋಡಿ. ಈಗ ಕೋರ್ಟು ನಾಲ್ಕು ತಿಂಗಳ ಡೆಡ್ ಲೈನ್ ಕೊಟ್ಟು ಇಂತಹವರು ಉತ್ತರ ಪ್ರದೇಶದಲ್ಲಿ ಇನ್ನು ಎಷ್ಟು ಜನ ಇದ್ದಾರೆ ಪತ್ತೆ ಮಾಡಿ ಅಂತ ಆದೇಶ ಕೊಟ್ಟಿದೆ. ಅಂದ್ರೆ ಹಿಂದೂ ಧರ್ಮದಿಂದ ಬೇರೆ ಧರ್ಮಗಳಿಗೆ ಕನ್ವರ್ಟ್ ಆದ ನಂತರ ಸಹ ರಿಸರ್ವೇಶನ್ ಪಡಿತಾ ಇರೋರು ಎಷ್ಟು ಜನ ಇದ್ದಾರೆ ಅನ್ನುವುದರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿರೋದು ಕೋರ್ಟು. ಅಷ್ಟೇ ಅಲ್ಲ, ಅಲ್ಪಸಂಖ್ಯಾತ ಕ್ಯಾಬಿನೆಟ್ ಸಚಿವರಿಗೂ ಸಹ ಈ ಬಗ್ಗೆ ರಿಪೋರ್ಟ್ ಕಳಿಸಿ ಅಂತ ಆದೇಶ ಕೊಟ್ಟಿದೆ ಅಲಹಾಬಾದ್ ಹೈಕೋರ್ಟ್. ಇಂತಹ ತೀರ್ಮಾನಗಳು ಯಾವಾಗ ಬರೋದು? ಜುಡಿಷಿಯರಿನಲ್ಲಿ ಮೇಲಿಂದ ಟೈಟ್ ಇದ್ದಾಗ. ಹಾಗಾಗಿ ನಾನು ಹೇಳಿದ್ದು, ಇಂಡಿ ಘಟಬಂಧನ್ಗೆ ಕೊನೆಯ ಮೊಳೆಗಳನ್ನ ಒಡೆಯುವ ಕೆಲಸ ಸುಪ್ರೀಂ ಕೋರ್ಟೆ ಮಾಡ್ತಾ ಇದೆ. ಇನ್ನು ಮುಂದೆ ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡೋರ್ಗೆ ಮಾರಿ ಹಬ್ಬ ಗ್ಯಾರಂಟಿ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.